ಓಕೆ ಸರ್, ತುಂಬ ಇಂಟ್ರೆಸ್ಟಿಂಗ್ ಅನ್ಸಿದ್ದು ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ನೇಮ್. ಸೊ ಹಾಡಿಯೋ ಅಂತ ಮಾಡಿದ್ದೀರಾ, ಆಡಿಯೋ ಓಕೆ ನಮಗೆ ಗೊತ್ತು.
ಹಾ, <laughs>
ಸೊ ಏನು ಸರ್ ಅದರ ಅರ್ಥ ಏನು ಸರ್ ಆ್ಯಕ್ಚುಲಿ?
ಹಾಡಿಯೋ ಹಾಡಿಯೋ ಹಾಡು.
ಹಾಂ,
ಸಿ ಒಂದೇನಂದ್ರೆ ಈಗ ಯೂಶಲಿ ಒಂದು ಚಾಲೆಂಜ್ ಇರುತ್ತೆ, ಒಂದು ಕಾರ್ಪೊರೇಟ್ ಕಂಪನಿ ಮಾಡಬೇಕು ಅಂತಂದ್ರೆ ಒಂದು ಚಾಲೆಂಜ್ ಇರುತ್ತೆ. ಏನಂತಂದ್ರೆ ಲೋಕಲ್ ಆಗು ಇರಬೇಕು, ಸ್ವಲ್ಪ ಇಂಟರ್ನ್ಯಾಷನಲ್ ಇದು ಇರಬೇಕು ಟಚ್ಚು ಅಂತ. But most of the time ಏನಾಗ್ಬಿಡುತ್ತೆ, ನಾವು ಇಂಟರ್ನ್ಯಾಷನಲ್ ಟಚ್ ಕೊಡೋದಕ್ಕೆ ಲೋಗೋ ಇರ್ಬೋದು ಅಥವಾ ಅದರ ಟೈಟಲ್ ಇರ್ಬೋದು, ಫಸ್ಟ್ ಪ್ರಿಯಾರಿಟಿ ಕೊಟ್ಟೆ ಕೊಡ್ತೀವಿ. ಬಟ್ ನಮ್ಮ ಲೋಕಲ್ ಭಾಷೆ ಅಥವಾ ನಮ್ಮ ಇದು ಬಿಡಬಾರ್ದು ಅನ್ನೋದು ತುಂಬ ಸ್ಟ್ರಾಂಗ್ ಆಗಿರುತ್ತಲ್ಲ, ಆವಾಗ ಈ ಥರ ಟೈಟಲ್ ಬರುತ್ತೆ. ಹಾ, ನನ್ನ ಲೋಗೋ ಇರೋದು ಲೂಪ್ ಥರ ಸಿಂಬಲ್ ಬರುತ್ತೆ, ಅದು ಹಾ ಸಿಂಬಲ್, ಹಾ Kannada ದ ಹಾ ಅಕ್ಷರ, ಹಾ ಹಾಡಿಯೋ, ಹಾಡು ಹಾಡು ಹಾಡಿಯೋ, ಹಾಗಾಗಿ Kannada ದ ಟೈಟಲ್ ಅಂತ ಹೇಳ್ಬೋದು.
ಹಾಡು ತುಂಬ ಇಂಟ್ರೆಸ್ಟಿಂಗ್. ಓಕೆ,
ಅದನ್ನೇ ಇಟ್ಟಿದ್ದೀವಿ. ಅದರಲ್ಲೇ ಈ ಫಿಲಮ್ನ ಎಲ್ಲ ಹಾಡು ಟ್ರೈಲರ್ ಎಲ್ಲ ರಿಲೀಸ್ ಆಗಿದೆ.
ಹಾಡುಗಳು. ಬಟ್ ಸರ್ ಅದಕ್ಕೆ ಮುಂಚೆ ಬೇರೆ ಒಂದು ಆಡಿಯೋ ಕಂಪ್ನಿಗೆ ಇತ್ತು ನಿಮಗೆ, ಅದಾದ್ಮೇಲೆ ಆಯಿತು, ಏನಾಯಿತು ಏನಾದ್ರು ಹೇಳ್ತೀರಾ?
ಇಲ್ಲ, ಹಂಗೇನಿಲ್ಲ. ಅದು ಟ್ರೈಲರ್ ಬಿಡೋ ಟೈಮಿಗೆ ಆ ಟೈಮಿಗೆ ಅದು ಆವಾಗ ಬೇರೆ ಒಂದು ಚಾನಲ್ಗೆ ಅದು ಬಿಟ್ಟಿದ್ದು. ಆಮೇಲೆ ಅದು ಏನಂದ್ರೆ ಅದು ತುಂಬಾ ಹಿಂದೆ ಟೀಸರ್ ಬಿಟ್ಟಿದ್ದದ್ದು, ಒಂದು ಟೀಸರ್ ಬಿಟ್ಟಿದ್ದು ಅದು.
ಹಾಂ,
ಆಮೇಲೆ ಏನಂತಂದ್ರೆ ಆ ಟೈಮಲ್ಲಿ ಏನು ಡಿಸ್ಕಷನ್ ಆಗಿರ್ಲಿಲ್ಲ ನಮ್ಗೆ, ಕಮರ್ಷಿಯಲ್ಸು ಅದು ಇದು ಏನು ಡಿಸ್ಕಷನ್ ಆಗಿರ್ಲಿಲ್ಲ.
ಓಕೆ.
ಅವರು ಇಮಿಡಿಯೇಟ್ ಆಗಿ ಆಯ್ತು ಅಂತ ಅವರು ಹೆಲ್ಪ್ ಮಾಡ್ತೀನಿ ಅಂತ ಮಾಡ್ಕೊಟ್ಟಿದ್ರು ಅಷ್ಟೇ. ಅದಾದ್ಮೇಲೆ ಎಲ್ಲ ಫಿಲಮ್ಮು ಎಲ್ಲ ರೆಡಿ ಆದ್ಮೇಲೆ ಬೇರೆ ಬೇರೆ ಕ್ಯಾಲ್ಕುಲೇಷನ್ನಲ್ಲಿ ಇಲ್ಲ ನಮ್ಮ ಇದರಲ್ಲೇ ಇದ್ರೆ ನಾವು ಹೆಂಗ್ ಬೇಕಂಗೆ ಪ್ರಮೋಷನ್ಸ್ಗಳು ಎಲ್ಲ ಕಂಟೆಂಟು ನಮ್ದ್ರಲ್ಲೇ ಇರಬೇಕು ಅನ್ನೋದು ಮುಖ್ಯ ಉದ್ದೇಶ. ಈಗ ನೋಡಿ ನಮ್ದು ಚಾನಲ್ ಅಂದ್ರೆ ಈ ಫಿಲಮ್ದು ಪ್ರತಿಯೊಂದು ಸಣ್ಣ ಪುಟ್ಟ ಬೈಟ್ಸ್ ಇರ್ಬೋದು, ಇಂಟರ್ವ್ಯೂಗಳಿರ್ಬೋದು, ಎಲ್ಲ ಕಂಟೆಂಟು ಈ ಚಾನಲಲ್ಲಿ ಬರ್ತಾ ಇದೆ. ಯಾವುದೋ ಒಂದು ದೊಡ್ಡ ಆಡಿಯೋ ಕಂಪ್ನಿಗೆ ಹೋದಾಗ ನಿಮ್ಗೆ ಎಲ್ಲ ಕಂಟೆಂಟು ಹಾಕೋಕ್ಕಾಗಲ್ಲ, ಅವ್ರಿಗೂ ಆ ಥರ ಫೆಸಿಲಿಟಿ ಇರಲ್ಲ. ಮೇಯ್ನ್ ಹಾಡು ಇಷ್ಟೇ ಮಾತ್ರ ಬಿಡ್ತಿರ್ತಾರೆ. ಹಾಗಾಗಿ ಎಕ್ಸ್ಕ್ಲೂಸಿವ್ ಆಗಿ ಕಂಟೆಂಟ್ ಇರಬೇಕು ನಮ್ದು ಫಿಲಮ್ದೇನೆ ಅಂತ ಈಗ ಒಂದು ಎರಡು ತಿಂಗಳಿಂದ ನಡೀತಾ ಇದೆ ಪಬ್ಲಿಸಿಟಿ. ಆ ಉದ್ದೇಶದಿಂದ ನಮ್ಮ ಇದರಲ್ಲಿ ಬಿಟ್ಟಿದ್ದು.
ಅಂಡ್ ತುಂಬ ಚೆನ್ನಾಗಿ ರೀಚ್ ಆಗಿದೆ ಎಲ್ಲ.
ಹೌದು ಹೌದು, ಟ್ರೈಲರಿಗೆ ಒಂದು ನಲವತ್ತೆರಡು ಲಕ್ಷ ವ್ಯೂಸ್ ಆಗಿದೆ.
ಟ್ರೈಲರ್ ಅಂತೂ ಸಖತ್ ಲಕ್ಷ ರೀಚ್ ಆಗಿದೆ.
ತುಂಬ ಒಂದು ದೊಡ್ಡ ರೆಸ್ಪಾನ್ಸ್. ಮತ್ತೆ ಏನಂದ್ರೆ ಅದ್ರ ರೀಚು ಎಷ್ಟು ಚೆನ್ನಾಗಿ ಇದಾಗ್ತಿದೆ ಅಂದ್ರೆ ತುಂಬಾ ಬೇರೆ ಬೇರೆ ಕಡೆಯಿಂದನೂ ಕಾಲ್ಗಳು ಬರ್ತಾ ಇದೆ ಫಿಲಮ್ ಟೀಮ್ಗಳಿಗೆ, ಎಲ್ಲ ಥಿಯೇಟರ್ಗಳು, ನಾವು ಥಿಯೇಟರ್ ಸೆಟಪ್ ಇವ್ರಿಗೆಲ್ಲ ಅದು ಸುಲಭ ಅಲ್ಲ. ಈಗ ಹೊಸ ಫಿಲಮ್ ಹೊಸ ಹೀರೋಗಳು ಇಟ್ಕೊಂಡು ಥಿಯೇಟರ್ ಸೆಟಪ್ ಮಾಡೋದು ತುಂಬಾ ಈಗಾಗಲೇ ಒಂದು ಎಪ್ಪತ್ತೆಂಬತ್ತು ಥಿಯೇಟರ್ ಸೆಟಪ್ಗಳಾಗಿದೆ ಇವರಿಗೆ. ಈ ಆಮೇಲೆ ಯಾರ್ಯಾರೋ ಈಗ ನಿನ್ನೆ ಯಾರೋ ಫೋನ್ ಮಾಡಿದ್ರು, ಶಿವಮೊಗ್ಗದಿಂದ ಫೋನ್ ಮಾಡಿದ್ರು, ಅಲ್ಲಿ ಹೋರಿಗಳ ಇದು ನಡಿ ನಡೆಯುತ್ತೆ, ಏನಂತಾರೆ ಅದಕ್ಕೆ ರೇಸ್, ಅಲ್ಲಿ ಆ ಕಡೆ ತುಂಬಾ ನಡೆಯುತ್ತೆ.
ಹಾ ಹಾ
ಅಂದ್ರೆ ಸೀರೀಸ್ ಆ ಕಡೆ ಒಂದು ಹತ್ತನ್ನೆರಡು ಜಿಲ್ಲೆಗಳಲ್ಲಿ ತುಂಬಾ ದೊಡ್ಡದಾಗಿ ಮಾಡ್ತಾರೆ. ಅವರೇ ಫೋನ್ ಮಾಡಿ ಬನ್ನಿ ಇಲ್ಲಿ ಪ್ರಮೋಷನ್ ಮಾಡಿ ನಿಮ್ಮ ಫಿಲಮ್ನ, ನಾವು ಹೆಲ್ಪ್ ಮಾಡ್ತೀವಿ ಅಂತೆಲ್ಲ ಫೋನ್ ಮಾಡಿದ್ರು. ಈಗ ಅವ್ರಿಗೆಲ್ಲ ಬೈಟ್ಸ್ ಎಲ್ಲ ಕೊಡ್ತಾ ಇದೀವಿ. ಹಿಂಗೆ ಆ ಥರ ತುಂಬಾ ಒಂದಷ್ಟು ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ, ಖುಷಿ ಪಡೋ ವಿಚಾರ ಅದು.
ಸರ್, ಇನ್ನು ಇದ್ರಲ್ಲಿ ಅಂದ್ರೆ ಸ್ವಲ್ಪ ಡಿಫ್ರೆಂಟ್ ಅಲ್ವಾ ನಿಮ್ಗೆ ಈ ಜಾನರ್? ಇದಕ್ ಮುಂಚೆ ಈ ತರ ಜಾನರ್ ಟಚ್ ಮಾಡಿದ್ರ ನೀವು? ಇಲ್ಲ ಅಲ್ವಾ? ಪೊಲಿಟಿಕಲ್ ಡ್ರಾಮಾ, ಈ ಏನೋ ಕೋರ್ಟ್ ರೂಮ್ ಡ್ರಾಮಾ.
ಹಾ, ಕೋರ್ಟ್ ಡ್ರಾಮಾ ಇದು ಹೊಸದೇ ನನಗೆ. ಇದು ಕೋರ್ಟ್ ಡ್ರಾಮಾ ಮುಂಚೆ ಮಾಡಿರ್ಲಿಲ್ಲ. ಬಟ್ ಏನಂದ್ರೆ ನಾವು ಥಿಯೇಟರ್ನಲ್ಲಿ ಇದ್ದಾಗ, ಮೈಸೂರು ನಿರಂತರ ಫೌಂಡೇಶನ್ ಇದ್ದಾಗ ಅಲ್ಲಿ ಒಂದಷ್ಟು ಈ ತರ ನಾವು ನಾಟಕಗಳು ಮಾಡ್ತಾ ಇದ್ದಿದ್ದು. ಭೋಮ ಅಂತ ಒಂದು ನಾಟಕ ಮಾಡಿದ್ದು, ಅದು ರೈತರ ಆತ್ಮಹತ್ಯೆ ಮಾಡ್ಕೋತಿದ್ರು. ಆ ರೈತರ ಆತ್ಮಹತ್ಯೆ ಮೇಲೆ ರೈತರ ಪ್ರಾಬ್ಲಮ್ಮು ಅವನ್ನೆಲ್ಲ ಇಟ್ಕೊಂಡು ಒಂದು ಅದೊಂದು ನಾಟಕ ಮಾಡಿದ್ದು. ಅದರಲ್ಲಿ ತುಂಬಾ ಆ ಹೋರಾಟದ ಒಂದು ದೊಡ್ಡ ಕಿಚ್ಚು ಇರುವಂತ ನಾಟಕ ಅದು. ಆಮೇಲೆ ಅಲ್ಲಿ ಆ ಚಾಮಲಾಪುರ ಅಂತ ಒಂದು ಮೈಸೂರಿನ ಹತ್ರ ಬರುತ್ತೆ, ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ದೂರ. ಅಲ್ಲಿ ಒಂದು ಪವರ್ ಪ್ಲಾಂಟ್ ಮಾಡ್ತಾ ಇದ್ರು. ಅದು ಆ ಟೈಮ್ನಲ್ಲಿ ಪವರ್ ಪ್ಲಾಂಟ್ ಮಾಡೋ ಟೈಮಿಗೆ ಮೈಸೂರು ಎಷ್ಟು ಚೆನ್ನಾಗಿರೋ ಸುಂದರವಾದ ಊರು, ಅದರ ಹತ್ರ ನಾವೇನಾದ್ರು ಪವರ್ ಪ್ಲಾಂಟ್ ಮಾಡಿಬಿಟ್ರೆ, ಎಸ್ಪೆಷಲಿ ಪವರ್ ಪ್ಲಾಂಟ್ ಅಂದ್ರೆ ಕಲ್ಲಿದ್ದಲು ರೆಗ್ಯುಲರ್ ಆಗಿ ಇದಾಗುತ್ತೆ, ಅದ್ರ ಕಿಟ್ಟ ಅಂತ ಬರುತ್ತೆ, ಅದು ಇಡೀ ಒಂದು ಮೂವತ್ ನಲ್ವತ್ತು ಕಿಲೋಮೀಟರ್ ಸ್ಪ್ರೆಡ್ ಆಗುತ್ತೆ ಅದು. ಆ ಥರದ್ದು ಒಂದು ದೊಡ್ಡ ದುರಂತ ಆಗ ಇದರಲ್ಲಿತ್ತು ಅವಾಗ. ಒಂದು ಪ್ರೈವೇಟ್ ಕಂಪನಿಯಲ್ಲಿ ಮಾಡೋದಕ್ಕೆ ಗೌರ್ಮೆಂಟ್ ಪರ್ಮಿಷನ್ ಕೊಟ್ಬಿಟ್ಟಿತ್ತು. ಅದರ ವಿರುದ್ಧ ಒಂದು ಮೂರ್ನಾಲ್ಕು ತಿಂಗಳು ಕಂಟಿನ್ಯೂಸ್ ಹೋರಾಟ ಮಾಡಿದ್ವಿ. ಹಳ್ಳಿ ಹಳ್ಳಿಗಳಿಗೆ ಆ ತಮಟೆ ಹಿಡ್ಕೊಂಡು ಆ ಹಾಡ್ಕೊಂಡು ಇಡೀ ಜನನ್ನೆಲ್ಲ ಸಂಘಟನೆ ಮಾಡೋದು, ಹಳ್ಳಿ ಜನಗಳನ್ನೆಲ್ಲ ಸಂಘಟನೆ ಮಾಡೋದು, ಒಂದ್ ಕಡೆ ಕರ್ಕೊಂಬರೋದು, ಅವ್ರಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಕೊಡೋದು. ಆ ತಿರ್ಗಾ ಇನ್ನೊಂದು ಒಂದ್ ವಾರ ಬಿಟ್ಕೊಂಡು ಅವ್ರ ಎಲ್ಲ ಹಳ್ಳಿಯವ್ರನ್ನ ಕರೆದು ಒಂದು ಸಮಾವೇಶ ಮಾಡೋದು. ಈ ತರ ದೊಡ್ಡ ಸಂಘಟನೆ ಮಾಡಿ ಹೋರಾಡಿ ಆ ಪವರ್ ಪ್ಲಾಂಟ್ ಬರ್ದೇ ಇರೋ ತರ ನೋಡ್ಕೊಂಡು ನಾವು ಅದು ಸಕ್ಸಸ್ ಆಗಿ ನಾವು ಅಲ್ಲೊಂದು ಏನಂತಾರೆ ವಿಜಯಗಲ್ಲು ಅಂತಾನೂ ನೆಟ್ಟಿದೀವಿ ಅಲ್ಲಿ. ಆ ಇದೆಲ್ಲ ನನ್ಗೆ ಅಂದ್ರೆ ಪರ್ಸ್ನಲಿ ಸುಮಾರು ಹೋರಾಟಗಳೇನಾಗ್ತಿರುತ್ತೆ ಅಂದ್ರೆ ನಿರಾಶೆನೇ ಇರುತ್ತೆ. ಹೋರಾಟ ಮಾಡ್ತೀವಿ, ಯಾರು ಕೇಳ್ತಾರೆ, ಅದೇ ಹೇಳೋದಲ್ಲ, ಯಾರು ಕೇಳ್ತಾರೆ, ನೀನು ನೀನು ಮಾತಾಡಿದ್ರೆ ಯಾರಿಗೆ ಇದಾಗುತ್ತೆ ಅನ್ನೋ ನಮಗೂ ಕ್ವಶನ್ ಇರುತ್ತದು. ಈ ತರ ಹೋರಾಟ ಮತ್ತೆ ಅದನ್ನ ಅದು ಸಕ್ಸಸ್ ಆದಾಗ ನಮ್ಗೆ ಒಂದ್ ದೊಡ್ಡ ಕಾನ್ಫಿಡೆನ್ಸ್, ಇಲ್ಲ ಈ ಹೋರಾಟ ನೂರಲ್ಲಿ ಒಂದು ಎರಡಾರು ಗೆದ್ದೇ ಗೆಲ್ಲುತ್ತೆ, ಆ ಥರ ಸಾಧ್ಯತೆಗಳು ಇದ್ದಾಗ ನಾವು ಮಾಡಬೇಕು ಅಂತ.
ಆ ಒಂದು ಒಂದು ಏನಂತಾರೆ ವಿಚಾರಗಳು ಈ ಫಿಲಮ್ನಲ್ಲಿದೆ. ಈ ಫಿಲಮ್ ಬಂದಾಗ
ಇದು ಹೋರಾಟ ಅಂತ ಹೇಳಿದ್ರ ಹೇಳಿ ಹೇಳಿ.
ಹಾ ಈ ಫಿಲಮ್ ಬಂದಾಗ ನನ್ಗೆ ಅದು ಟ್ರಿಗರ್ ಆಗ್ಬಿಡುತ್ತೆ, ಏ ಇದು ಹಿಂಗ್ ಮಾಡಿದ್ದ ಹಿಂಗ್ ಮಾಡ್ಬೇಕು ಅಂತ.
ಹಾ, ಓಕೆ,
ಹಂಗಾಗಿ ಹೋರಾಟದ ಸಾಂಗೇ ಇರೋದು ಈಗ ಇದ್ರಲ್ಲಿ.
ಯಾ,
ಆಕಾಶದ ನೀಲಿ ಒಂದು ಹೋರಾಟದ ಸಾಂಗ್. ನಮ್ಗೇನಂದ್ರೆ ಈ ತರ ಯಾರ್ಯಾರು ಹೋರಾಟ ಮಾಡ್ತಾರೆ ಅವ್ರುಗಳಿಗೆಲ್ಲ ಒಂದ್ ಸಾಂಗ್ ಬೇಕು, ಇದು ನಮ್ ಸಾಂಗ್ ಆಗುತ್ತೆ ಅದು ಅಂತ.
ಕರೆಕ್ಟ್, ಹೌದು, ಯಾ,
ನಮ್ಗೆ ಇದು ಪಾಪ್ಯುಲರ್ ಸಾಂಗ್ ಆಗುತ್ತೆ ಅನ್ನೋದಕ್ಕಿಂತ ಹೋರಾಟಗಾರರಿಗೆಲ್ಲ ಒಂದು ಸಾಂಗ್ ಬೇಕು ಮಾಡೋಣ ಅನ್ನೋದು ಒಂದು ಉದ್ದೇಶ.
ಹೌದು ಹೌದು ಸರ್. ಅದೇ ನೀವು ಹೋರಾಟ ಅಂತ ಹೇಳಿದ್ರಲ್ಲ, ಸೊ ಈ ಸಿನಿಮಾದಲ್ಲಿ ಉಳುವವನೇ ಭೂಮಿಯ ಒಡೆಯ ಅಂತ ಒಂದು ಕಾನ್ಸೆಪ್ಟ್ ಮೈನ್ ತಗೊಳುತ್ತೆ ಅಂತ ಹೇಳ್ತಿದಾರೆ. ಸೊ ಈ ತರ ಒಂದು ಪ್ರಾಬ್ಲಮ್ಸ್ ನ ನೀವು ನಿಮ್ಮ ಫ್ಯಾಮಿಲಿಯವರು ಅಲ್ಲಿ ನಿಮ್ಮ ಊರಲ್ಲಿ ಏನಾದ್ರು ಅನುಭವಿಸಿರೋದು ಉಂಟಾ? ಏನಾದ್ರು ನೆನಪಿದ್ಯಾ ನಿಮ್ಗೆ ಏನಾದ್ರು ಆ ಟೈಮಲ್ಲಿ?
ನಾನು ಪರ್ಸ್ನಲ್ ಆಗಿ ಈ ಥರದ್ದು ಅನುಭವಿಸಿಲ್ಲ. ನನಗೆ ಪರ್ಸ್ನಲಿ ಈ ವಿಚಾರದಲ್ಲಿ ಒಂದಷ್ಟು ಓದಿ ಅಥವಾ ಕೇಳಿರೋ ವಿಚಾರಗಳು ಗೊತ್ತು. ಅದು ಬಿಟ್ಟು ಹಾಗೆ ಡೈರೆಕ್ಟ್ರಿಗೆ ಅದು ತುಂಬ ಹತ್ರದಿಂದ ಗೊತ್ತು. ನನಗೆ ಏನಂತಂದ್ರೆ ಸಿ ಎಸ್ಪೆಷಲಿ ಈಗ ಆ ಟೈಮ್ನಲ್ಲಿ ನೀವು ಅದನ್ನ ನೀವು ಅನುಭವಿಸೇ ಅನುಭವಿಸಿರ್ಲೇಬೇಕು ಅಂತಿಲ್ಲ. ಯಾವುದೇ ಒಬ್ಬ ವ್ಯಕ್ತಿಗೆ ಈಗ ಅವನು ವರ್ಷಾನುಗಟ್ಲೆ ಒಂದು ಜನ್ರೇಷನ್ನು, ಒಂದೆರಡು ಜನರೇಷನ್ನು ಕೆಲಸ ಮಾಡಿಕೊಂಡು ವ್ಯವಸಾಯ ಮಾಡಿಕೊಂಡು ಅವನೇ ಆ ಭೂಮಿ ಉತ್ಕೊಂಡು ಬೆಳ್ಕೊಂಡು ಅವನಿಗೆ ಕಡೆಗೆ ಊಟ ತಿನ್ನಕ್ಕೆ ಅವನ್ದು ಇರಲ್ಲ. ಆ ಪರಿಸ್ಥಿತಿಗೆ ಅವನ ಓನರ್ ಕೇಳಬೇಕು ಅಥವಾ ಜಮೀನ್ದಾರನ್ ಕೇಳಬೇಕು. ಈಗ ಜಮೀನ್ದಾರ ಈಗ ಸಾವಿರಾರು ಎಕರೆ ಜಮೀನಿತ್ತು, ಅವನು ಎಲ್ಲೂ ಹೋಗ್ಬಿಟ್ಟು ಒಬ್ಬ ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ. ಪ್ರತಿ ಹಂತದಲ್ಲೂ ಉತ್ತಿ ಬಿತ್ತಿ ಬೆಳೆದು ಅದನ್ನೆಲ್ಲ ಒಕ್ಕಣೆ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟು ಇಟ್ಟಾದ್ಮೇಲೆ ಯಜಮಾನನ ಹತ್ರ ಕೇಳಬೇಕು, ನನಗೆ ಊಟಕ್ಕೆ ಎಷ್ಟು ಕೊಡು ಅಂತ. ಆ ಪರಿಸ್ಥಿತಿ ನಾನು ಯಾರೇ ಅನುಭವಿಸಲೇಬೇಕು ಅಂತಿಲ್ಲ, ಕಣ್ಣಲ್ಲಿ ನೋಡಿದ್ರು ಅಥವಾ ಕಿವಿಲಿ ಕೇಳಿದ್ರು ಅದನ್ನ ಗೊತ್ತಾಗತ್ತೆ ಇದ್ರ ಪ್ರಾಬ್ಲಮ್ ಏನು ಅಂತ. ಅದರ ವಿರುದ್ಧ, ಆ ವ್ಯವಸ್ಥೆಯ ವಿರುದ್ಧವಾಗಿ ಇಲ್ಲ ಅವನು ಯಾರು ಉಳ್ತಿದ್ದ ಅವನೇ ಭೂಮಿ ಒಡೆಯ ಆಗ್ಬೇಕು ಅನ್ನೋ ಕಾನೂನು ಬಂದಿದ್ದು ಅದೆಲ್ಲರಿಗೂ ಒಂದು ಖುಷಿ ಕೊಡುತ್ತೆ, ಏ ಹೌದಪ್ಪ ಇದು ಆಗ್ಬೇಕಿತ್ತು ಅಂತ. ಸ್ಪಂದನೆ, ಒಂದು ಮಿನಿಮಮ್ ಸ್ಪಂದನೆ ಇರುವಂತ ಮತ್ತೆ ಒಂದು ಸೆನ್ಸಿಬಲ್ ಆಗಿರೋಂಥ ಯಾವುದೇ ವ್ಯಕ್ತಿಗೆ ಇದು ಕನೆಕ್ಟ್ ಆಗುತ್ತೆ. ಅವರೇ ಅನುಭವಿಸ್ಬೇಕು ಅಂತ ಏನು ಇಲ್ಲ.
ಸರ್, ಕೊನೆಯದಾಗಿ ನೀವು ಹೇಳಿದ್ರಿ ಈಗ ಅಂದ್ರೆ ನನ್ನ ನಾಟಕದ ಈಗ ಸಾಂಗ್ ಈ ಒಂದು ಎಲ್ಲಿ ಈ ಪ್ರೊಟೆಸ್ಟ್ ಟೈಮಲ್ಲಿ ಯೂಸ್ ಮಾಡ್ತಾರೆ ಅಂತ, ಬಟ್ ನಿಮ್ಮ ಒಂದು ಸಾಂಗು ಫಸ್ಟ್ ನೀವು ಮಾಡಿದ್ದು ಆ ಇವಾಗ್ಲೂ ಸಹ ಎಷ್ಟೋ ಜನ ಅದರಿಂದನೇ ಗುರುತಿಸುವಂತ ಸಾಂಗ್ ಬಾರಿಸು ಕನ್ನಡ ಕನ್ನಡ ಡಿಂಡಿಮವ ನೀವು ಅವಾಗ ಮಾಡಿದಾಗ.
ಹ್ಮ್ ಹೌದು.
ಸೊ ಅದೊಂದು ಡುಯೆಟ್ ಸಾಂಗ್ ಅಲ್ಲ, ರೊಮ್ಯಾಂಟಿಕ್ ಸಾಂಗ್ ಅಲ್ಲ, ದಿನ ಕೇಳುವಂತ ಸಾಂಗು ಅಂತ ಅನ್ಕೊಂತೀವಿ, ಅಂದ್ರೆ ನಾರ್ಮಲ್ ಆಗಿ ಹೋಗೋ ಆ ಥರ ಸಾಂಗ್ ಅಲ್ಲ. ಬಟ್ ಆ ಸಾಂಗ್ ಮಾಡಿದ ಇಂಪ್ಯಾಕ್ಟ್ ಸೊ ನಮ್ಮ Kannada ಜನತೆ ಮುಂದೆ ಕಣ್ಮುಂದೆನೇ ಇದೆ.
ಹ್ಮ್ ಹ್ಮ್
ಆಕ್ಚುಲಿ ಮೇ ಬಿ ಇದು ಅದೇ ತರ ಆಗ್ಬೋದನ್ನ ಯಾರಿಗೆ ಗೊತ್ತು ಸರ್?
ಹೌದು ಹೌದು, ಖಂಡಿತ ಖಂಡಿತ. ಅದು ಅದು ಒಂದು ನಾನು ಆಕ್ಚುಲಿ ಆ ಹಾಡು ಮಾಡ್ಬೇಕಾದ್ರು ಏನಾಯ್ತು ಅಂದ್ರೆ, ಅವಾಗ ಸಿ Kannada ದ ಸಾಂಗ್ ಮಾಡ್ಬೇಕಾದ್ರು ಒಂದು ವರ್ಷನ್ ಮಾಡಿದ್ದೆ ನಾನು ಅದನ್ನ. ಇದ್ರ ಹಿಂದೆ ಇನ್ನೊಂದು ವರ್ಷನ್ ಇತ್ತು ಅದ್ರದ್ದು. ಅದು ಏನಂತಂದ್ರೆ ತುಂಬಾ ಅಗ್ರೆಸಿವ್ ಆಗಿತ್ತು, ಸ್ಟ್ರಾಂಗ್ ಆಗಿತ್ತು ಅದು. ಅದು ಕೇಳಿ ಒಂದಷ್ಟು ಜನ ಕೇಳ್ತಾ ನಮ್ಗೆ ಏನ್ ಅನ್ಸ್ತಂತಂದ್ರೆ ಇಷ್ಟೊಂದು ಅಗ್ರೆಷನ್ ಇರಬಾರ್ದು, ಯಾಕೆ ಅಂದ್ರೆ ಅದು ಬೇರೆ ತರ ಅಂದ್ರೆ ಹೋರಾಟ ಇರಬೇಕು, ಬಟ್ ಅದು ಬೇರೆ ತರ ಮಿಸ್ಲೀಡ್ ಆಗ್ಬಾರ್ದು ಅನ್ನೋ ಥರದ್ದು ಇಂಟೆನ್ಷನ್ ಅಲ್ಲಿ ಆ ವರ್ಷನ ಸೈಡ್ಗಿಟ್ಟು ಇದು ಒಂದು ಸೆಟಲ್ಡ್ ಆಗಿ ಒಂದು ಖುಷಿಯಾಗಿ Kannada ದ ಹಾಡು ಮಾಡೋಣ ಅನ್ನೋ ರೂಪದಲ್ಲಿ ಮಾಡಿದ್ದ ಹಾಡದು. ಅದು ತುಂಬಾ ದೊಡ್ಡ ಸ ಪ್ರತಿ ನವೆಂಬರ್ ದಿನ ಅದು ಅದು ಅದನ್ನು ಒಂದು ಹದಿನೈದು ಇಪ್ಪತ್ತು ಸಾವಿರ ವ್ಯೂಸ್ ಆಗುತ್ತೆ ಅದು ಪ್ರತಿದಿನ.
ಹೌದು ಹೌದು, ಇವಾಗ್ಲೂ ನೋಡ್ತಾರೆ ಅಷ್ಟು ಇಷ್ಟಪಟ್ಟು ಜನ.
ಆ ಈಗಲೂ ನೋಡ್ತಾ ಇರ್ತಾರೆ. ಹಂಗಾಗಿ ಅದು ಒಂಥರ ಸಂಭ್ರಮದ ಹಾಡು, ಇದು ಒಂದು ಹೋರಾಟದ ಹಾಡು, ಇದ್ರಲ್ಲೂ ಒಂದು ಸಂಭ್ರಮ ಇದೆ. ಆ ಹಂಗೆ ಈ ತರ ಕೆಲವೇ ಕೆಲವು ಹಾಡುಗಳು ಖುಷಿ ಕೊಡುತ್ತೆ, ಆ ನಾವು ಈ ತರದೊಂದು ಮಾಡಿದ್ದೀವಿ ಅಂತ.
ಕರೆಕ್ಟ್, ಹೌದು ಸರ್. ಸೊ ಇದೇ ತರ ಸಾಂಗುಗಳಿಂದ ಜಾಸ್ತಿ ಮಾಡಿ ಆಕ್ಚುಲಿ ನಾವು ಕೇಳಬೇಕು ಅಂತಂದ್ರೆ.
ಇಲ್ಲ, ಆಕ್ಚುಲಿ ಏನಂದ್ರೆ ನಾನು ಬಾರಿಸು ಕನ್ನಡ ಮಾಡಿ ಇವಾಗ ನೋಡಿ ಎಷ್ಟು ವರ್ಷ ಆಯ್ತು, ಒಂಬತ್ತು ವರ್ಷ ಆಯ್ತು.
ಒಂಬತ್ತು ವರ್ಷ.
ಅವಾಗಿಂದ ನನಗೆ ತುಂಬಾ ಜನ ಕೇಳೋರು, ಆ ಏನಕ್ಕೆ ಆ ಥರದ ಸಾಂಗ್ ಮಾಡಲ್ಲ, ಇನ್ನೇನೋ ಮಾಡಿ ಮಾಡಿ ಅಂತ.
ಹೌದು, ಆಕ್ಚುಲಿ
ಆ ಈ ಒಂದು ಹಾಡು ಹಿಟ್ಟಾಯ್ತು, ಅದಕ್ಕೆ ಇನ್ನೊಂದು ಹಾಡು ಮಾಡ್ಬಿಡ್ಬೇಕು ಅಂತ ಮಾಡೋಕ್ಕಾಗಲ್ಲ.
ಓಕೆ,
ನಮ್ಗೆ ಹಂಗ ಅನ್ನಿಸ್ಬೇಕಲ್ಲ, ಏ ಇಲ್ಲ ಇದನ್ನ ಮಾಡ್ಬೇಕು ಅಂತ.
ಯಾ ಹೌದು,
ಆ ಥರ ಅನ್ಸಿದ್ದ ಹಾಡು ಇದು ಆಕಾಶದ ನೀಲಿ ಅಂತ. ಅಷ್ಟೇ ಚೆನ್ನಾಗಿ ಕವಿರಾಜ್ ಅವರು ಅದ್ಭುತವಾದ ಲೈನ್ಗಳು ಬರ್ಕೊಟ್ರು. ಒಂದೊಂದು ಲೈನು ಒಂದೊಂದು ಅದು ಒಂದೊಂದು ಲೈನಿಂದನೇ ಒಂದೊಂದು ಸ್ಟೋರಿ ಇದೆ, ಆ ಥರದ ಲೈನ್ಸ್ ಎಲ್ಲ ಬರ್ದ್ಬಿಟ್ರು. ಹಂಗಾಗಿ ಇಲ್ಲ ಇದನ್ನ ಮಾಡೋಣ ಅನ್ಕೊಂಡು ಮಾಡಿದ್ದು. ಆ ಥರ ಸಂದರ್ಭ ಬಂದಾಗ ಮತ್ತೆ ಅವಶ್ಯಕತೆ ಇದ್ದಾಗ ಖಂಡಿತ ಮಾಡ್ಬೋದು. ಮಾಡ್ಲೇಬೇಕು ಅಂತ ನಾವು ಫೋರ್ಸ್ಫುಲ್ ಆಗಿ ಮಾಡಿದಾಗ ಏನಾಗುತ್ತೆ, ಆರ್ಟಿಫಿಷಿಯಲ್ ಆಗ್ಬಿಡುತ್ತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಂಗೆ
ಬೇಗ ಆ ಸಂದರ್ಭ ಬರಲಿ ಅಂತ ನಾನು ಕೋರ್ಕೊಂತೀನಿ.
ಖಂಡಿತ ಖಂಡಿತ.
So thank you sir. So Dheera Bhagath Roy cinema ಇನ್ನೇನು ಡಿಸೆಂಬರ್ ಸಿಕ್ಸ್ಗೆ ರಿಲೀಸ್ ಆಗ್ತದೆ. ಸೊ ನಿಮ್ಮ ಒಂದು ಫ್ಯಾನ್ಸ್ಗೆ, ಸೊ ನಿಮ್ಮ ಸಾಂಗ್ಸ್ ಕೇಳೋರಿಗೆ ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸೊ Dheera bhagath roy ಇಷ್ಟು ದಿನಗಳಲ್ಲಿ ನಿಮಗೆ ಅಪ್ಡೇಟ್ ಎಲ್ಲ ಬಂದೇ ಬಂದಿರುತ್ತೆ. ಅದರ ಟ್ರೈಲರ್ ನೋಡಿರ್ತೀರಾ, ಸಾಂಗ್ಗಳು ಕೇಳಿರ್ತೀರಾ. ಆ ಒಂದು ಹೋಪ್ಫುಲ್ ಆಗಿ ಥಿಯೇಟ್ರಿಗೆ ಬಂದು ಮೊದಲನೇ ವಿಷಯ ಏನಂತಂದ್ರೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಫಿಲಮ್ ಬಂದು ಎಂಟರ್ಟೈನ್ಮೆಂಟ್ ಅನುಭವಿಸ್ಬೋದು. ಅದರ ಜೊತೆಗೆ ಒಂದು ಒಳ್ಳೆ ಕಂಟೆಂಟ್ ಇರೋವಂಥ ಫಿಲಮ್ಮು. ಆ ಕಂಟೆಂಟ್ನು ಈಗ ನೀವು ಕಾಟೇರದಲ್ಲೆಲ್ಲ ನೋಡಿದ್ರಿ, ಒಂದು ಎಂಟರ್ಟೈನ್ಮೆಂಟ್ ಜೊತೆಗೆ ಒಂದು ಒಳ್ಳೆ ಕಂಟೆಂಟ್ ಇರೋ ಫಿಲಮ್ ಅಂತ. ಆ ಅದೇ ಒಂದು ಜಾನರ್ ಅನ್ಬೋದು. ಅದೇ ಜಾನರ್ನಲ್ಲಿ ಈ ಫಿಲಮ್ನು ತುಂಬ ಅದ್ಭುತವಾಗಿ ಬಂದಿದೆ. ಮತ್ತೆ ಎಲ್ಲ ಅದ್ಭುತವಾದ ನಟರುಗಳು ಎಲ್ಲ ಸೇರಿಕೊಂಡು ಮಾಡಿರುವಂಥ ಫಿಲಮ್ಮು. ಡಿಸೆಂಬರ್ ಆರನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನೋಡಿ. ಮತ್ತೆ ಇದರ ಹಾಡುಗಳೆಲ್ಲ ಹಾಡಿಯೋ ಅನ್ನೋ ಯೂಟ್ಯೂಬ್ ಚಾನಲ್ನಲ್ಲಿದೆ. ಸಾಂಗ್ಗಳು, ಟ್ರೈಲರ್ ಎಲ್ಲ ನೋಡಿ ಇನ್ನೊಂದ್ಸರಿ ನೋಡಿಕೊಂಡು ನೀವು ಫಿಲಮ್ಗೆ ಹೋಗ್ಬೋದು. Thank you
Thank you sir, thank you.
thank you.